ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದೂರಿನಲ್ಲಿ ಒಬ್ಬ ಮನುಷ್ಯ. ಅವನು ಯಾವ ಕಾಲದಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾನೋ ಗೊತ್ತಿಲ್ಲ. ಬಹುಶಃ ಧೂಮಕೇತು ಕಾಣಿಸಿಕೊಂಡಾಗ ಹುಟ್ಟಿರಬೇಕು. ಅವನನ್ನು ಕಂಡರೆ ಜನಕ್ಕೆ ಭಯ, ಅಸಹ್ಯ. ಅವನ ಮನಸ್ಸು ಒಂದು ಕ್ಷಣ ಇದ್ದ ಹಾಗೆ ಮತ್ತೊಮ್ಮೆ ಇರೋದೇ ಇಲ್ಲ. ಆತ ಯಾರನ್ನು ಕೂಡ ಸುಖವಾಗಿರ್ಲಿಕ್ಕೆ ಬಿಡಲಾರ. ಬೆಳಿಗ್ಗೆ ಎದ್ದಾಗಿನಿಂದ ಮಲಗುವವರೆಗೂ ಯಾರಿಗೆ ಮೋಸ ಮಾಡಲಿ, ಯಾರ ಬಗ್ಗೆ ಟೀಕೆ ಮಾಡಲಿ, ಯಾರಿಗೆ ತೊಂದರೆ ನೀಡಲಿ ಅಂತ ಚಿಂತಿಸ್ತಾಲೇ ಇರೋನು. ಪಕ್ಕದ ಮನೆಯವರೊಂದಿಗೆ ಕೇಳೋದೇ ಬೇಡ, ದಿನಾಲೂ ಕೂಡ ಜಗಳ ಇದ್ದದ್ದೇ. ಇಬ್ಬರು ಹೆಣ್ಣು ಮಕ್ಕಳ ಮದುವೆಯನ್ನು ಮುಗಿಸಿ ಈತನ ಹೆಂಡತಿ ಇವನ ಪಾಶಕ್ಕಿಂತ ಯಮಪಾಶವೇ ಲೇಸಂತ ಕಣ್ಣು ಮುಚ್ಚಿದಾಳೆ ಪುಣ್ಯಾತ್ಕಿತ್ತಿ. ಮುಕ್ತಿ ಪಡೆದಿದ್ದಾಳೆ. ಗಂಡು ಮಕ್ಕಳು ಕೂಡ ಇವನೊಂದಿಗೆ ಬದುಕಿರಲಾರದೆ ತಮ್ಮ ಸೋದರ ಮಾವನ ಮನೆಯಲ್ಲಿ ವಾಸ ಮಾಡ್ತಾರೆ. ಇವನೊಬ್ಬನೇ ದೊಡ್ಡ ಮನೆಯಲ್ಲಿ ಗೂಬೆಯ ತರಹ ಕುಳಿತಿರ್ತಿದ್ದ. ವಕೀಲನೊಬ್ಬ ಮಾತ್ರ ಇವನ ಮನೆಗೆ ಮೇಲಿಂದ ಮೇಲೆ ಬರ್ತಿದ್ದ. ಯಾಕಂದರೆ ಇವನು ಎಲ್ಲರ ಮೇಲೆಯೂ ಒಂದಲ್ಲ ಒಂದು ಕೋರ್ಟಿನಲ್ಲಿ ತಗಾದೆ ಇಟ್ಟವನೇ. ಈ ವಕೀಲ ಒಂದಿನ ಪಕ್ಕದ ಮನೆಯವರ ಹತ್ತಿರ ಬಂದ. ಅವರಿಗೆ ಇವನನ್ನು ಕಂಡು ಗಾಬರಿ, ಮತ್ತಾವ ತಕರಾರು ತಂದಿದ್ದಾನೋ ಅಂತ. ಮನೆಯ ಯಜಮಾನರಿಗೆ ವಕೀಲ ಹೇಳ್ದ, ಸ್ವಾಮಿ, ನಾನು ನಿಮ್ಮ ಪಕ್ಕದ ಮನೆಯವರ ವಕೀಲ. ನಿಮಗಾರಿಗೂ ಅವರ ಬಗ್ಗೆ ಗೌರವವಿಲ್ಲ ಅಂತ ಗೊತ್ತಿದೆ. ಆದರೆ ಒಂದು ವಿಷಯ ನಿಮ್ಮ ಹತ್ರ ಮಾತ್ರ ಹೇಳಿ ಅಂತ ಅವರು ನನ್ನನ್ನು ಕಳಿಸಿದ್ದಾರೆ. ಅದನ್ನು ತಿಳಿಸೋದು ನನ್ನ ಧರ್ಮ. ಏನ ವಿಷಯ ಅಂತ ಪಕ್ಕದ ಮನೆಯ ಯಜಮಾನರು ಹೆದರ್ತಾ ಕೇಳಿದ್ರು. ಏನಿಲ್ಲ, ನಮ್ಮ ಕಕ್ಷಿದಾರರಿಗೆ ಆರೋಗ್ಯ ಕೆಟ್ಟು ಹೋಗಿದೆ. ಅವರು ವೈದ್ಯರ ಬಳಿಗೂ ಹೋಗೋದಿಲ್ಲ. ಬಹುಶಃ ಯಾವ ವೈದ್ಯರು ಅವರನ್ನು ನೋಡಲಾರರು. ಆದರೆ ಅವರು ತುಂಬ ಅಸಹಾಯಕರಾಗಿದ್ದಾರೆ. ತಾವು ಮಾಡಿದ ತಪ್ಪಿನ ಬಗ್ಗೆ ಅರಿವಾಗಿದೆ. ಪಶ್ಚಾತ್ತಾಪದಿಂದ ಕುದಿತು ಹೋಗ್ತಿದ್ದಾರೆ. ಇನ್ನು ಹೆಚ್ಚು ದಿನ ಬದುಕಿರಲಾರರು. ಅವರು ನಿಮ್ಮೊಂದಿಗೆ ಎರಡು ಆಪ್ತ ಮಾತುಗಳನ್ನಾಡಬೇಕು ಅಂತ ಬಯಸ್ತಾ ಇದ್ದಾರೆ ಅಂದರು. ತಾವು ದಯವಿಟ್ಟು ಅವರನ್ನು ಕಂಡು ಬನ್ನಿ, ಅವರಿಗೆ ನಿಮ್ಮಿಂದ ಮತ್ತಾವ ಸಹಾಯವೂ ಬೇಡ. ಪಕ್ಕದ ಮನೆಯವರು ಸಾತ್ವಿಕರು. ಪಾಪ, ಸಾಯುವ ಮನುಷ್ಯನ ಹತ್ತಿರ ದ್ವೇಷ ಯಾಕೆ ಅಂದ್ಕೊಂಡು ಅವನ ಮನೆಗೆ ಹೋದರು. ಅವನು ನಿಜವಾಗಿಯೂ ಅಂತಿಮ ಕ್ಷಣದಲ್ಲಿದ್ದ. ಪಕ್ಕದ ಮನೆಯವರನ್ನ ಕಂಡೊಡನೆ ಅವನ ಕಣ್ಣಲ್ಲಿ ನೀರು ಸುರುಳಿಕಾರಂಭ ಆಯಿತು. ಇವರ ಕೈ ಹಿಡಿದುಕೊಂಡು ಹೇಳ್ದ, ಸ್ವಾಮಿ, ನಾನು ಮಹಾಪಾಪಿ. ನಿಮಗೆಲ್ಲ ತುಂಬ ಮೋಸ ಮಾಡಿದ್ದೇನೆ, ತೊಂದರೆ ಕೊಟ್ಟಿದ್ದೇನೆ. ಅದರ ಫಲ ಈಗ ಅನುಭವಿಸ್ತಾ ಇದ್ದೇನೆ. ನಾನು ಇನ್ನು ಹೆಚ್ಚು ದಿನ ಬದುಕಿರಲಾರೆ. ನನ್ನ ಆತ್ಮ ಒದ್ದಾಡ್ತಾ ಇದೆ. ತಮ್ಮಿಂದ ಒಂದು ಉಪಕಾರವಾಗಬೇಕು. ನಾನು ಸತ್ತ ನಂತರ ಇಲ್ಲಿ ನನ್ನ ಪಕ್ಕ ಇರುವ 6 ಇಂಚಿನ ಮೊಳೆಯನ್ನು ನನ್ನ ಎದೆಯಲ್ಲಿ ಹೊಡೆಯಿರಿ. ಆಗ ಮಾತ್ರ ನನ್ನ ಆತ್ಮ ಬಿಡುಗಡೆಯಾದಿತ್ತು. ಇವರಿಗೆ ಗಾಬರಿ.
ಮಾರನೇ ದಿನ ಆತ ಸತ್ತೇ ಹೋಗ್ಬಿಟ್ಟ. ವಕೀಲ ಬಂದು ಇವರನ್ನ ಕರೆದುಕೊಂಡು ಹೋದ. ಸತ್ತವನ ಅಪೇಕ್ಷೆಯಂತೆ ಇವರು ಆ ಹೆಣದ ಎದೆಯಲ್ಲಿ ಮೊಳೆ ಹೊಡೆದ್ರು. ತಕ್ಷಣ ಪೊಲೀಸರು ಬಂದು ಇವರನ್ನ ಬಂಧಿಸಿದ್ರು. ಯಾಕಂದರೆ ತಾನು ಸಾಯುವ ಮೊದಲೇ ಪೊಲೀಸರಿಗೆ ಪತ್ರ ಬರೆದು ತನ್ನ ಸಾವಿಗೆ ಪಕ್ಕದ ಮನೆಯವರೇ ಕಾರಣ, ಅವರೇ ತನ್ನ ಎದೆಗೆ ಮೊಳೆ ಹೊಡಿತಾರೆ ಅಂತ ತಿಳಿಸಿದ್ದಂತೆ. ಆತ್ಮೀಯರೇ, ಈ ಕತೆ ಎಷ್ಟು ವಿಚಿತ್ರ ಅಲ್ವಾ? ಕೆಲವರು ಹಾಗೇ ಇರ್ತಾರಲ್ವಾ? ಬದುಕಿದ್ದಾಗಲೂ ಕಾಡಿದ ಜನ ಹೋದ ಮೇಲೂ ತೊಂದರೆ ಕೊಟ್ಟೆ ತೃಪ್ತಿ ಪಡ್ತಾರೆ. ನಾವು ಕೂಡ ಹುಷಾರಾಗಿರ್ಬೇಕಲ್ವಾ? ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.